ಇಷ್ಟ್ ಜನ ಮಂದಿ ಅಡ್ಗೆ ಮಾಡ್ತೇವ್ರಿ ಪಾಪ. ಫ್ರೆಂಡ್ಸ್ ನೋಡ್ರಿ, ನಾವ್ ಈಗ ಇಷ್ಟು ಜನ ಎಲ್ಲರೂ ಪಿಕ್ನಿಕ್ ನಡ್ದೇವ್ರಿ. ನಾನು ನಿನ್ನೆ ಹೇಳಿದ್ದೀನಲ್ರಿ, ಇವತ್ತು ನಡ್ದೇವ್ರಿ ಎಲ್ಲರೂ. ಅವರೆಲ್ಲ ಮ್ಯಾಲಿಂದ ಬರ್ತಾರ ನೋಡ್ರಿ. ನಮ್ಮ ಆಯ್ತು ಹಾಯ್ ಅಂತಂದ್ರು. ಫ್ರೆಂಡ್ಸ್ ನೋಡ್ರಿ, ಆಲ್ರೆಡಿ ಮನೆ ಹತ್ತು ಹತ್ರ ಬಂದೆವು ಫ್ರೆಂಡ್ಸ್. ಎಷ್ಟು ಬಿಲ್ಡಿಂಗ್ ಅವ ಅಂದ್ರೆ ಇಲ್ಲಿ ನೂರ ಹದಿನೇಳು ಬಿಲ್ಡಿಂಗ್ ಅವ ಅಂತ್ರಿ. ಇವೇ ಗೌರ್ಮೆಂಟ್ ಕಡೆಯಿಂದ ಕಟ್ಟಿವೆ. ನಮ್ಮ ಚಿನ್ನರಿಗ್ನು ಗೌರ್ಮೆಂಟ್ ಮನಿನೇ ಬಂದದ ಫ್ರೆಂಡ್ಸ್. ಹಂಗಂತೇಳಿ ಒಂದು ಸತಿ ಡಬಲ್ ಬೆಡ್ರೂಮ್ ಹಾಲ್ ಕಿಚನ್ ಬಂದದ್ರಿ, ನೋಡ್ಕೊಂಡು ಬರಮೆ ಅಂತೇಳಿ ಕರ್ಕೊಂಡು ಬಂದಾರ ಎಲ್ರಿಗೂ. ನೋಡ್ರಿ ಎಷ್ಟು ಚಂದ ಅದ ಅಂತೇಳಿ. ಆಲ್ರೆಡಿ ಮಾರ್ಕೆಟಿಂಗ್ ಎಲ್ಲ ಬಿದ್ದದ ಫ್ರೆಂಡ್ಸ್. ಇಲ್ಲಿ ನಮಗೆ ಏನೇನು ಬೇಕು ಎಲ್ಲ ಸಿಗ್ತದ್ರಿ. ಜಸ್ಟ್ ಅಷ್ಟೆಲ್ಲ ಮಾರ್ಕೆಟಿಂಗ್ ಬಿದ್ದದ್ರಿ. ಹಂಗೆ ನೋಡ್ರಿ, ಬಿಲ್ಡಿಂಗ್ಗಳೆಲ್ಲ ಸೇಮ್ ಕಲರ್. ಒಂದೊಂದು ಬಿಲ್ಡಿಂಗ್ ಅಂತೂ ಈಗ ಗೊತ್ತಿಲ್ದವ್ರು ಕುನನೇ ಇಗಲ್ರಿ ಯಾವ್ದು ಬಿಲ್ಡಿಂಗ್ದಾಗ ಯಾರ ಅಂತ ಹೇಳ್ಬಿಟ್ಟು. ಹಂಗಂತ ಹೇಳಿ ಏನು ಮಾಡ್ಯಾರ ಅಂದ್ರೆ ಒಂದೊಂದು ಬಿಲ್ಡಿಂಗಿಗೆ ಒಂದೊಂದು ನಂಬರ್ ರೀ. ಅಂದ್ರೆ ಟೋಟಲ್ ನೂರ ಹದಿನೇಳು ಅದಲ್ರಿ. ಒಂದು ಟೂ ತ್ರೀ ಫೋರ್ ಈ ಥರ ಇಕ್ಕ್ಯಾರಿ ಬಿಲ್ಡಿಂಗ್ ಹೆಸರು. ಆ ನಂಬರ್ ನೋಡ್ಕೊಂಡೇ ನಾವು ಹೋಗಬೇಕು ಫ್ರೆಂಡ್ಸ್. ನಮ್ಮ ಚಿನ್ನರಿಗೆ ಏಳನೇ ಫ್ಲೋರ್ ಬಂದದ್ರಿ. ನೋಡ್ರಿ, ರೋಡು ಗಿಡಗಳೆಲ್ಲ ಮಸ್ತ್ ಅದ ಫ್ರೆಂಡ್ಸ್. ಒಂಥರ ಹೈವೇಗೆ ಹೋಗ್ತಾ ಇರೋ ಫೀಲೇ ಬರ್ತದ. ಚಂದ ಅದನ್ರಿ, ಅದಕ್ಕೆ ನೋಡ್ಲಕ್ಕ ಅಂತೇಳಿ ಬಂದಿದ್ದೆವು. ಆಲ್ರೆಡಿ ಬಂದಿದ್ದೆವು ಫ್ರೆಂಡ್ಸ್ ನಾವು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅನ್ಕೊಂಡಿನ್ರಿ. ನೋಡ್ರಿ, ಆಲ್ರೆಡಿ ನಾವು ಜಸ್ಟ್ ಆಟೋ ನಿಲ್ಲಿಸ್ಬಿಟ್ಟು ಎಲ್ಲರೂ ಇಳಿತಾ ಇದ್ದೀವಿ ಆಟೋದಾಗಿಂದು.
ಹ್ಮ್.
ನೋಡ್ರಿ, ನಮ್ಮ ಚಿನ್ನಿ ಡ್ರಮ್ನಾಗಿಂದ ಎಲ್ಲ ಇಳಿಸ್ಲತ್ತಾರ್ರಿ. ನಾವು ಟಿಫಿನ್ ಎಲ್ಲ ತಂದಿದ್ದೇವೆ ನೋಡ್ರಿ, ಅವೆಲ್ಲ ಇಳಿಸ್ಲತ್ತಾರ್ರಿ. ನೋಡ್ರಿ, ಬಿಲ್ಡಿಂಗ್ಗಳು ಎಷ್ಟು ಬಿಲ್ಡಿಂಗ್ ಅವ ಅಂಥೇಳಿ. ಆಲ್ರೆಡಿ ಕೆಲವೊಬ್ರು ಬಂದು ಹೋದಾರ ಫ್ರೆಂಡ್ಸ್. ಐಶಾ ಅಲ್ಲೋಗ್ ನನ್ನ ಏ ಏರ್ಬೇಡ್ರಿ ಮಾ. ಓಯ್, ದೊಡ್ಡದ ಏನ್ರ ಹಚ್ಕಲ ಬರ್ತದ ಇನ್ಸತ್ತ ಅದಕ್ಕೆ ಆಯ್ತು. ಏ ಐಶು, ಸಾಲ್ಟ್ ಅದ ಕೊಡು, ಅದು ಬೊಯ್ಯಂಬ ಪರಿಬೇಕು. ಅಯ್ಯ, ಇವ್ರು ಹೋಗಲ್ಲ ಯಾಕೋ ಡೈ ಅಲ್ಲಿ ಕುಂತಾರ. ಇರ್ಲೆ ಮಾ, ಇರ್ಲೆ. ಎಲ್ಲಿಗೆ ಮಾ? ಇದ್ರದ್ದು ಅಷ್ಟು ಖಾಲಿ ಚಮಚ ಬಿ ಅದಾವಂತ. ಹ್ಞೂ, ಇರ್ಲೇ ಬಾ, ಹೆಂಗಾರ ಅಡ್ಜಸ್ಟ್ ಮಾಡಮ್. ಈಗ ಇಲ್ದ್ರ ಏನು ಮಾಡಮೇಕ? ಬಾ, ನಡೀತದ ಬಾ. ಇಲ್ಲ ರೊಟ್ಟಿಲಿ ಒಂದು ಬಿರುಸ್ ರೊಟ್ಟಿಲಿ ನೀಡ್ಕೊಂಡ್ರಿ ಬಿ ನೀಡ್ಕೋತೇವೆ ಬಾ. ತಮಾಲಿ ಹಾಕೊಂತಾರ ಕಾಕ.
ಅವ ಹಂಗೆ ಕೊಡ್ತಾವ ಚೆಕಿಂಗ್.
ಹಂಗ.
ಯಾರು ಹೊಂಟಾರ, ಯಾರು ಹೊಲತ್ತಾರ, ವಾಚ್ಮ್ಯಾನ್ ಅಂತ ತಿಳ್ಕೊ ಈಗ ಅವಕ್.
ಅಚ್ಚಾ, ಅಂದ್ರೆ ಒಂದು ಬಿಲ್ಡಿಂಗ್ ಒಬ್ಬರು ವಾಚ್ಮ್ಯಾನ.
ನೀ ನನಗೆ ವಿಡಿಯೋ ಮಾಡಿ.
ವಾಚ್ಮ್ಯಾನ್
ಬಿಲ್ಡಿಂಗ್ ಕೊಬ್ಬರು ಬಿಲ್ಡಿಂಗ್ ಕೊಬ್ಬರು ಅಂದ್ರೆ ಎಷ್ಟೋ ಬಿಲ್ಡಿಂಗ್ ಅವ, ಎಷ್ಟು ಮಂದಿ ವಾಚ್ಮನ್ ಇರ್ಬಾರ್ದು.
ಓಸು ಮಂದಿ ವಾಚ್ಮ್ಯಾನ್ಗಳು
ಟಾಯ್ಲೆಟ್ ಉಂಟು ಇಲ್ಲೇ ಮಾಡು. ಯಾಕೆ ಹೆಚ್ಚಿ ಹುಡುಗ್ಲತ್ತಿದಿ ಶಿವ ಕಿಲ್ಲಾಡ್ ಶಿವ ಶಿವ ಕಿಲ್ಲಾಡ್ ಹಾಯ್ ಮಾಡು ಕಿಲ್ಲಾಡ್ ಶಿವ ಹಾಯ್ ಮಾಡು. ಏಯ್ ಅಲ್ಲಿ ನೋಡ್ರಿ ಇಬ್ಬರು ತಮ್ಮದೇರು ಹೊಂಟಾರ್ರಿ ಸಾಮಿನೂ ಇಲ್ಲಕ್ಕ. ಅವಿಸೆ ಖರೆ ನೀವೇ ಒಯ್ಬೇಕು ಬ್ಯಾಡಿ ಮೈ ಅಳ್ಳತ್ತನ ಹಳ್ಳಕ್ ಹಾಯ್ ಮನೆ ಅಕ್ಕ ಮೇಲೆ ಹೋಗಿದ್ದಿ ಅಲ್ಬಾರ್ದಮ್ಮ ಅಲ್ಬೋದು.
ನೀವೇ ಕಾಣ್ಬಾರ್ದು.
ಏನಾಗ್ಯದ? ವಂಕಾಗ್ಯದ, ಚಾವಿ ವಂಕಾಗ್ಯದ. ಅದು ಮುಚ್ಚುತ್ತಮ್ಮ ಬನ್ನಿಕ.
ಈಗ ಇದು ಒಯ್ಬೇಕಾ?
ಹ್ಞೂ ಹಿಡ್ಕೊ, ಕೈ ಹಿಡ್ಕೊ.
ನಾ ಕಾಣಿಸಲೇ ಹೋಗಿದ್ದು
ಕಿಲ್ಲೇ ಐತೆ ಕಾಲಚ್ಚಿ ಇದು ನೀನೇಲ್ಲ.
ನಾನೇ ನಾನೇ
ಹಾಂ ನಾವು ಇಲ್ದ್ರ ಭೀ ಅವು ಹಂಗೆ ಇರ್ತಾವ, ನೆನ್ಪಿಗಾಗಿರ್ತಾವ ಇವು. ನಾ ಫೋನ್ನ ಬಿಟ್ಟಂದ್ರ ఏంದದು ವಾಚ್ ಕಿಚನ್ ನೋಡ್ರಿ. ಎಲ್ಲರೂ ಲಿಫ್ಟಿಗಾಗಿ ವೇಟ್ ಮಾಡ್ಲತ್ತಿದ್ದೇವ್ರಿ.
ಈಗ ಏಳು ಹೊಡಿನಿ ಇನ್ನೆ ಅಂದ್ರ ಬಿ ಏಳಕ್ಕೆ ಹೋಯ್ತದ.
ಹೋಸುದವ ಸಿಕ್ಕ ಹುಚ್ಚಿರ್ಗತ್ಲೆ ಮಂದಿಗಳು.
ಎಲ್ಲ ಬರ್ತಾವ ಹುಚ್ಚರ್ಗತ್ಲೆ ಎಲ್ಲ.
ಈಗ ಫಸ್ಟ್ ಫ್ಲೋರ್ ಬರ್ತದೆ ಈಗ.
अरे कौन करे रे वैशानिया
ಮನಿಕಮ್ಮ ಮನಿಕ
वो कुर्ता ने गाना
ಇಲ್ಲೇನು?
ಕ್ಯಾಮ್ರಾ ಐತ್ರ
ಈಗ ನನ್ನ ಫೋನ್ ಅದ
कहीं को नहीं लगाते, लगाने में लगाते।
ಇಲ್ಲ, ಲಗಾತೆ ಅಭಿ ಸೆಟ್ಟಿಂಗ್. ಹ್ಮ್ ನೀವ್ ಯಾರೇ ಎಟ್ಟೆಟ್ ಚಕ್ಕರ್ ಹೊಂಟ್ರಿ ಎಲ್ಲ ಗೊತ್ತಿತ್ತಾರ.
ಹೌದು. ಚಲ್ ರೇ ಭಾಯ್, ಕ್ಲೋಸ್ ಹೋ ಜಾ.
ಅಲ್ಲಿದ್ದೀವ ನಾವನಿ ಹೆಂಗ್ ನಡ್ದದ
ಪಿಕ್ನಿಕ್ ಪಿಕ್ನಿಕ್
ಎಲ್ಲಿಗೆ? ತಳಗ ತಳಗಿಲ್ಲ, ನಾವು ಮ್ಯಾಲ್ ಮ್ಯಾಲ್ ನಡ್ದಿದ್ದೆವು.
ಅಮ್ಮ ಮನೆಗೆ
ಅದು ಜುಕಲಿಗತ್ಲೆ ತಡ ಆಯ್ತದಿಲ್ಲ ಅದೇ ಮಾತಲ್ಲ. ಐಶುನ ಎಲ್ಲಿ ನಡ್ದೆವು? ಇಲ್ಲಿಲ್ಲ, ಇನ್ನ ಮ್ಯಾಲ್. ಹ್ಮ್
ಜನಮಮ್ಮ ಮನೆನು.
ಅಮ್ಮ ಮನೆಗೆ ಹೋಗಮ್ಮಿ.
तो
ನೋಡ್ರಿ ನಮ್ಮ ಚಿನ್ನರಿಗೆ ಸೆವೆಂತ್ ಫ್ಲೋರ್ ಬಂದದ್ರಿ ಮನಿ. ಎಲ್ಲದ ಇನ್ನ ಒಂದು ಲಿಫ್ಟ್ ಎಲ್ಲ ಚಾಲು ಇಲ್ಲ ಅದಿನ್ನ. ಇದೆ ಅಂತ ರೂಮ್ ಸೆಲ್ಫ್ ಅದು ಏನು ಬೀರಲ್ಲ.
ಚಂದ ಹೋದ ನಂಬರ್.
ಇದು ಇವ್ರ ನಂಬರ್, ಕಾಕ ನಂಬರ್ ಅದ ಇದು. ಇದು ಹಾಲ್, ಇದು ಹಾಲ್, ಇದು ಬೆಡ್ರೂಮ್. ಸಣ್ಣ ಸಣ್ಣ ವಜ್ರ ನೋಡೋಕ್ ನೀವು ಒಳಗೆ ಹೋಗಿ ನೋಡೋಕ್. ಕಿಟಕಿ ಚಂದ. ಇನ್ನೊಂದು ಬೆಡ್ರೂಮ್ ಬೇಕಿಲ್ಲ, ಇದೊಂದು ಬೆಡ್ರೂಮ್ ಏನೋ ನೋಡ್ರಿ, ಇದೊಂದು ಬೆಡ್ರೂಮು.
ಇದು ಬಾತ್ರೂಮ್, ಇದು ಕಿಚನ್
ಬಾಲ್ಕನಿ ಬಾಲ್ಕನಿ
ನೋಡ್ರಿ. ಇದು ಗ್ಯಾಸ್ ಕಟ್ಟಿ ಇಕ್ಲಾಕ ಸಿಂಕ್ ಸಿಂಕ್ ಸಣ್ಣದ ನೋಡಿ. ಗ ಕೈ ತಗೋತಿ, ಏನಾಗ್ಯದ ಕೈಗೆ? ಗಲೀಜಾಗ್ಯದ, ತೊಳ್ಕೊ, ಎತ್ಕೋ. ಯೂಸ್ ಭೀ ಮಾಡ್ದೆ ಯಶುನಿ. ಇವ್ರು ನೋಡ್ರಿ, ತಳಗ ಸೆಲ್ಫು ಆಯ್ತು, ತಳಗ ಹಂಗೆ ಮಾರ್ಬಲ್ ಅದು ಹಾಕಮಲ್ತಾರ ಫ್ರೆಂಡ್ಸ್. ಹಂಗಾಗಿ ಅವ್ರಿಗೆ ತೋರಿಸ್ಲತ್ತಾರ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ಟಿಫಿನ್ ಎಲ್ಲ ತಂದಿದ್ದೇವಲ್ರಿ. ಟಿಫಿನ್ ಈಗ ಊಟ ಮಾಡ್ಲಕ್ಕ ಅಲ್ಲೆಲ್ಲ ಒಂದ್ಸಲ ಒಯ್ದಿಕ್ಲತ್ತಾರ ನೋಡ್ರಿ. ಐಶು ನಿಂಗೆ ಇಳ್ಳೆ ಬರಲ್ಲ, ಅಮ್ಮ ಕೊಡು. ಹ್ಞೂ ಯಪ್ಪಗೆ ಕುಕ್ಕರ್ ಎತ್ ಕೊಡ್ಲತ್ತನಪ್ಪ ನನ್ನ ಮಗ. ಯಾಕದು ತನ್ ಕುಡು ಏನಂಗ ಸಿದ್ದಕ್ಕನ ಕೈದಾಗಿದ್ದಿದ್ದು ನೆಂದರ್ ಇಲ್ಲ ಅದು ಸ್ವಾ ಚಂದ ಅದಿಲ್ಲ. ಪಿಕ್ನಿಕ್ ಐತಿ ಇವತ್ತಿಂದ ನಮ್ದು. ಸಂಡೇ ಬಿ ಅದ. ಇರ್ಲಿಕ್ಕೆ ಅಲ್ಲೇ ಶಾಲ್ ಅಂತ ತೊಂಬ ಮನುಗ್ ಹಾಕಮ್.
ಅಲ್ಲಿ ಮುಂದದ ಸರ್ ಅದು ಲಾಸ್ಟ್ ಟೈಮ್ ತೆಗಿಲಕ್
ಏ ಐಶು ಚಪ್ಪಲ ಚಪ್ಪಲ್ ಕಳಿ ಐಶುನಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಐಶು ಚುಡ ತಿಂತಾನಂತ್ರಿ. ಏನು ಫೋಟೋಸ್ಲಿ ನೀ ಮಾತಾಡ್ತಿ? ಅಯ್ಯೋ ಹೇಳು, ನೀ ಹೇಳು, ನೀ ಹಿಡಿ, ನಾ ಹಿಡಿತೇನೆ, ಹಿಡ್ಲೇ ಬರ್ಲಿ. ನೀ ಹ್ಞೂ ತಗೋ.
ಮಲತ್ತ ಮಮ್ಮಿಲ.
ಚುಡೋತಿರದ್ದೇ ರೀ ಫ್ರೆಂಡ್ಸ್.
ಚುವತಿಲತ್ತ ಫ್ರೆಂಡ್ಸ್. ಬಹು ತಿಲತ್ತ ಫ್ರೆಂಡ್ಸ್.
ನೋಡ್ರಿ, ಎಲ್ಲರೂ ಊಟನ ಹಿಡ್ಕೊಂಡು ಈಗ ಊಟ ಮಾಡ್ಲಕ್ಕೆ ರೆಡಿ ಮಾಡ್ಕೊಳತ್ತಿದ್ದೇವೆ ಫ್ರೆಂಡ್ಸ್.
ಇದು ಇದು ಹಚ್ಬೇಕಲ್ಲ ಪೈಲೆ ಇನ್ನ. ಹಾ ರೇ, ಅಕ್ಕೆ ಹೋತಂದಿದ್ ಏಕ್ ಹಚ್ಚಲೇ ಬಿಡ್ಲು ನಾ.
ಫ್ರೆಂಡ್ಸ್, ನೋಡ್ರಿ, ರೂಮ್ ಎಲ್ಲ ನೋಡಿ ಬಂದಿದ್ದಾಯ್ತು. ಹಾಗೆ ಪ್ಲಾಸ್ಟರು ಅದು ಸೆಲ್ಫು ತಳಗ್ ಟೈಲ್ಸ್ ಹಾಕ್ಲಕ್ಕೆಲ್ಲ ಮಾತಾಡಿ ಬಂದಿದ್ದೈತ್ರಿ. ಎಲ್ಲರೂ ಒಟ್ಟಿಗೆ ಸೇರಿದ್ದೆವು. ಈಗ ಊಟ ಮಾಡೋ ಟೈಮ್ನು ಅದರಿ ಫ್ರೆಂಡ್ಸ್. ಇಷ್ಟು ಟೈಮು ಮೂರು ಮೂರುವರೆ ಆಗ್ಲತ್ತದ್ರಿ. ಊಟ ಮಾಡಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಮತ್ತೆ ರಿಟರ್ನ್ ಹೋಗಮ್ಮಿ ಮನೆ ಕಡೆ ಅಂತ ಹೇಳ್ಬಿಟ್ಟು ಎಲ್ಲರೂ ಊಟ ಕುಂತಿದ್ದೇವೆ ನೋಡ್ರಿ. ನಾವು ಉಳ್ಳಕ್ಕೆ ಅಂತಂದೆ ಅಂದ್ರೆ ಬಜ್ಜಿ, ಪಲ್ಯ, ರೊಟ್ಟಿ, ನಿಂಬೆಕಾಯಿ, ಹಾಗೆ ಮಾನ್ಕಿ ಖಾರ, ಚನ್ಗಿ ಬ್ಯಾಳಿ ಪಲ್ಯ, ಉಳ್ಳಾಗಡ್ಡಿ ಎಲ್ಲ ಬೇಕಲ್ರಿ ಊಟ ಮಾಡೋ ಟೈಮ್ನಾಗ. ಮಸ್ತ್ ಹತ್ತದ ಫ್ರೆಂಡ್ಸ್. ಈ ಥರ ಹೊರಗೆಲ್ಲ ಬಂದು ಟಿಫಿನ್ ಕಟ್ಕೊಂಬಂದು ಊಟ ಮಾಡ್ಲತ್ತಿ ಅಂದ್ರೆ ಒಂದೆರಡು ತುತ್ತು ಹೆಚ್ಚ ಹೆಚ್ಚಿಗೆ ಊಟ ಮಾಡಿಬಿಡ್ತೀವಿ ನೋಡ್ರಿ. ಮಸ್ತ್ ಮನ್ಸು ಬರ್ತದ ಫ್ರೆಂಡ್ಸ್. ಎಲ್ರಿಗೂ ಊಟ ಎಲ್ಲ ನೀಡ್ಬಿಟ್ಟು ನಾವು ಕುಂತು ಊಟ ಮಾಡ್ತೇವ್ರಿ. ಒಂಥರ ಇದು ವನಭೋಜನ ಕಾರ್ಯಕ್ರಮ ಅಂತಾರಲ್ರಿ, ಹಾಗನ್ಬೋದು.
ಎಲ್ಲರೂ ಲೆಗ್ ಪೀಸ್ ಕಲರ್ ತಕ್ಕಿ ಈ ಪೀಸ್ ನೋಡ್ರಿ.
ನೀವು ಅನ್ಕೊಂಡ್ರಾಗ ಒಂದು ಫೋಟೋ
ನೀ ತಗೋ ಹೋರ್. ಗಂಗಾ ಇಲ್ದನು ಕೊಡ್ಬೇಕೇನ್ ನಾನು?
ಕೂಡ್ಲಿಕ್ಕೆ ಅಂಗಲ್ ಇಲ್ಲಿ ಕುಂಡ್ರಲ್ರಿ ಅವ್ರು ಎಲ್ಲರೂ ಇಲ್ಲ ನೋಡ್ರಿ.
ನೋಡ್ಬೇಡ್ರಿ, ನೀವೇ ಉಣ್ರಿ.
ನಾನು ಇಲ್ಲ ಕುಂತಿದ್ದೆ ಅನ್ಸತ್ತೆ.
तुम दोनों आगे पीछे हो जाओ, फेस ही नहीं आ रहा.
ಎಸ್ ಕೆ ಪಿ ಬಂದಿದ್ದೋ ಈಗ. ಕಟ್ ಮಾಡ್ದಾಯ್ತು.
ಇವ್ರ ಖಾಲಿ ತಲೆಗಳೇ ಕಾಣ್ತಾ.
ಕಟ್ ಮಾಡಿದ್ದಿಲ್ಲ.
ನಮ್ಮ ನನಗೆ
ಹಂಗೆ.
ಇಲ್ಲಿ ನೋಡ್ರಿ, ಊಟ ಎಲ್ಲ ಮಾಡಿದಾಯ್ತು ಫ್ರೆಂಡ್ಸ್. ನಮ್ಮ ಆಯುಷ್ ಏನೋ ಹೊಡ್ಕೊಳನಂತ್ರಿ, ಎಲ್ಲರ ಹತ್ರ ಪದೇ ಪದೇ ಎಡ್ಡೆ ಮೂರೆರಡು ಹೋಗಿ ತೋರಿಸ್ಲತ್ತನ್ರಿ, ಇಲ್ಲಿ ಹತ್ಯದ ಇಲ್ಲಿ ಹತ್ಯದ ಅಂತೇಳಿ.
ಚಿಕ್ಕಿಗೆ ತೋರ್ಸ್.
ಆ ಚಿಕ್ಕಿಗಂತ ತೋರ್ಸ್.
ಎಲ್ಲತ್ತದ ಫ್ರೆಂಡ್ಸ್? ಅಲ್ಲತ್ತದ ಅಯ್ಯೋ.
ಭೌಜಿ ಬೇಕಂತ ಮ್ಯಾಗ ಹೋಗ್ತಾರ ನೋಡು.
ಕಾಲಿಗ ನೋಡ್ರು ಎಲ್ಲರೂ ಪಾಪ ಕಾಲಿಗೆ ಹತ್ತದಂತ.
ಫ್ರೆಂಡ್ಸ್ ನೋಡ್ರಿ, ಉಂಡಿದ್ಮೇಲೆ ಯಾಕೋ ಬಾಳೆಹಣ್ಣು ತಿನ್ಬೇಕು ಅನ್ನಿಸ್ಲತ್ರಿ. ಒಂದು ಬಂಡಿ ಬಂದಿತ್ರಿ, ಹಾಗಾಗಿ ಒಂದೂವರೆ ಡಜನ್ ತೊಗೊಂಡೇವ್ರಿ. ಎಲ್ಲರೂ ತಿಂದು ಮತ್ತೆ ಥೋಡೆ ಹೆಚ್ಚಾಗ್ಯವು ಫ್ರೆಂಡ್ಸ್. ಬಾಳೆಹಣ್ಣೆಲ್ಲ ತೊಗೊಂಡಿದ್ಮೇಲೆ ಮೇಲೆ ಫೋನ್ಪೇ ಮಾಡಿದೇವ್ರಿ, ದುಡ್ಡು ಜಾಸ್ತಿ ಇಲ್ಲ ಬಲ್ಲಿ ಅಂತ ಹೇಳ್ಬಿಟ್ಟು. ಆದ್ರೆ ನೆಟ್ವರ್ಕ್ ಬರೋ ಸಲಿಂದ ಫುಲ್ ಲೇಟ್ ಆಗೋಯ್ತು ಫ್ರೆಂಡ್ಸ್.
ಮನೆಗೆ ಬಾ.
ಆಕೆ ಬಾಳಿಕೆ ಬೇಕಲ್ತಾಳೆ, ಎಷ್ಟೊತ್ತಾಯ್ತು. ಫ್ರೆಂಡ್ಸ್ ನೋಡ್ರಿ, ಊಟ ಎಲ್ಲ ಮಾಡಿದಾಯ್ತು ರೀ. ಈಗೆಲ್ಲ ಸವರ್ಸ್ಕೊಲತ್ತಿದೇವ್ರಿ ಮನೆಗೆ ಹೋಗ್ಲಕ್ಕ. ಭಾಳ ಮಸ್ತ್ ಮಜಾ ಬಂತು ಫ್ರೆಂಡ್ಸ್ ನಂಗಂತೂ. ಫ್ರೆಂಡ್ಸ್ ನೋಡ್ರಿ, ಊಟ ಎಲ್ಲ ಮಾಡಿದಾಯ್ತ್ರಿ. ಈಗೆಲ್ಲ ಕಟ್ಕೊಂಡು ಮನೆಗೆ ನಡ್ದಿದ್ದೇವ್ರಿ ನಾವು.
ಬಾಯ್.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್.
ಹಾ ರೀ, ಆಯ್ತು.
ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಂಗೆ ಸಪೋರ್ಟ್ ಮಾಡಿರಿ.
ಹ್ಞೂ ರೀ, ಆಯ್ತು ರೀ.
ಫ್ರೆಂಡ್ಸ್ ನೋಡ್ರಿ, ಹೋಗೋ ಟೈಮ್ನಾಗ ಇದೆಲ್ಲ ತೋರ್ಸ್ಲಕ್ಕ ಆಗಿಲ್ರಿ ಹಂಗಂತ ಹೇಳಿ. ನಾವು ರೀ ಮನೆಗೆ ಹೋಗೋ ಟೈಮ್ನಾಗ ತೋರಿಸ್ಲತ್ತಿದೇವ್ರಿ. ಒಳಗೆ ಎಂಟ್ರಿ ಆಗಪ್ಪ ಇವೆಲ್ಲ ತೋರ್ಸ್ಲಕ್ಕ ಆಗಿಲ್ರಿ ನಿಮಗೆಲ್ಲ. ನೋಡ್ರಿ, ಒಂದು ಮನೆಗೆ ಈಗೆಲ್ಲ ಆಲ್ಮೋಸ್ಟ್ ಜನ ಬಂದಿರೋ ಸಲಿಂದ ಕ್ಲೀನ್ ಕ್ಲೀನಿಂಗ್ ಎಲ್ಲ ಮಾಡ್ಲತ್ತಾರಲ್ರಿ. ಹಂಗಂತೇಳಿ ವೈಫರು, ಜಾಡು, ಡ್ರಮ್ಮು, ನೀರು ತುಂಬ್ಲಕ್ಕ ಎಲ್ಲ ಅವನಿ ಫ್ರೆಂಡ್ಸ್.